ಇ-ಟೆಂಡರ್ ಪ್ರಕ್ರಿಯೆಯಲ್ಲಿ ನಿಯಮ ಉಲ್ಲಂಘನೆ ಮಾಡಿ ಸಾಮಗ್ರಿ ಖರೀದಿ ಮಾಡಿರುವ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ. ನಗರದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಮೈಸೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ 32 ಗ್ರಾಮ ಪಂಚಾಯಿತಿಗಳಿಗೆ ತಲಾ 24,75,000 ರುಗಳಂತೆ ಒಟ್ಟು 7 ಕೋಟಿ 92 ಲಕ್ಷಗಳನ್ನು ಗ್ರಾಮ ಪಂಚಾಯಿತಿಯ ಸಮಗ್ರ ಅಭಿವೃದ್ಧಿಗೆ ಸರ್ಕಾರ ಹಣ ಬಿಡುಗಡೆ ಮಾಡಿ ಕೆ.ಟಿ.ಪಿ.ಪಿ ನಿಯಮಾನುಸಾರ ಖರೀದಿ ಮಾಡುವಂತೆ ಆದೇಶ ಮಾಡಿರುತ್ತದೆ. ಆದರೆ ಹಲವು ಗ್ರಾಮ ಪಂಚಾಯಿತಿಗಳು ಒಂದೇ ಏಜೆನ್ಸಿಗೆ ಅನುಕೂಲವಾಗುವಂತೆ ಕೆ.ಟಿ.ಪಿ.ಪಿ ನಿಯಮ ಉಲ್ಲಂಘನೆ ಮಾಡಿ ಸಾಮಗ್ರಿ ಖರೀದಿ ಮಾಡಿರುತ್ತಾರೆ. ಇದರ ವಿರುದ್ಧ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಿಬಿ ರಾಜಶೇಖರ್ ಅವರ ನೇತೃತ್ವದಲ್ಲಿ ದೂರುದಾರ ಚೆಲಿಂದ್ರ ಹೆಬ್ಬಾಳು ಗ್ರಾಮ ಪಂಚಾಯಿತಿ ಸದಸ್ಯರ ಸಹಯೋಗದೊಂದಿಗೆ ಪ್ರತಿಭಟನೆ ನಡೆದಿದೆ. ಇದೇ ವೇಳೆ ಮಾತನಾಡಿದ ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ರಾಜಶೇಖರ್ ಅವರು, ಒಂದೇ ಏಜೆನ್ಸಿಯಿಂದ ಒಂದೇ ವಸ್ತುವಿಗೆ ಬೇರೆ ಬೇರೆ ಗ್ರಾಮ ಪಂಚಾಯಿತಿಗಳು ಬೇರೆ ಬೇರೆ ದರದಲ್ಲಿ ಸಾಮಗ್ರಿ ಖರೀದಿ ಮಾಡಿದ್ದಾರೆ. ವರಕೋಡು ಗ್ರಾಮ ಪಂಚಾಯಿತಿ ಒಂದು ವಾಲಿಬಾಲ್ಗೆ 6,966 ರೂಪಾಯಿಗೆ ಖರೀದಿ ಮಾಡಿದ್ದಾರೆ. ಹೆಬ್ಬಾಳು ಗ್ರಾಮ ಪಂಚಾಯಿತಿ 3,900 ರೂಪಾಯಿಗಳಿಗೆ ವಾಲಿಬಾಲ್ ಖರೀದಿ ಮಾಡಿದ್ದಾರೆ. ದೂರ ಗ್ರಾಮ ಪಂಚಾಯಿತಿ ಬುಕ್ ಕಿಟ್ ಒಂದಕ್ಕೆ 16,525 ರೂಪಾಯಿಗಳಿಗೆ ಖರೀದಿ ಮಾಡಿರುತ್ತಾರೆ. ಹೀಗೆ ಹಲವು ಗ್ರಾಮ ಪಂಚಾಯಿತಿಗಳಲ್ಲಿ ಖರೀದಿ ಮಾಡಿರುವ ಬಗ್ಗೆ ಅನುಮಾನ ಮೂಡಿದ್ದು, ಈ ಅಕ್ರಮದಲ್ಲಿ ಭಾಗವಹಿಸಿರುವ ಗ್ರಾಮ ಪಂಚಾಯಿತಿ ಪಿಡಿಒಗಳನ್ನು ಸೇವೆಯಿಂದ ಅಮಾನತು ಮಾಡಿ ತನಿಖೆ ಮಾಡಿ ಸರ್ಕಾರದ ಹಣವನ್ನು ದುರುಪಯೋಗವಾಗುವುದನ್ನು ತಡೆಗಟ್ಟುವಂತೆ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಆಗ್ರಹಪಡಿಸುತ್ತೇವೆ. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು ಹಾಗೂ ಮೈಸೂರಿಗೆ ಮುಖ್ಯಮಂತ್ರಿ ಆಗಮಿಸಿದರೆ ಅವರ ಕಾರಿಗೂ ಮುತ್ತಿಗೆ ಹಾಕಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯ ಖಜಾಂಚಿ ನಂಜುಂಡ ಶಿವಕುಮಾರ್, ಜಿಲ್ಲಾಧ್ಯಕ್ಷರಾದ ಸಂತೋಷ್, ಪ್ರಧಾನ ಕಾರ್ಯದರ್ಶಿಯಾದ ಪ್ರತಾಪ್ ಜಿ, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ಮಂಜುಳಾ, ಕರುನಾಡು ಲಾರಿ ಚಾಲಕ ಪರಿಷತ್ ಅಧ್ಯಕ್ಷರಾದಂತಹ ಮಾದೇವಸ್ವಾಮಿ, ಡಿಪಿಕೆ ಪರಮೇಶ್, ಶಿವಕುಮಾರ್ ಸಿಂಧುವಳ್ಳಿ, ಹರೀಶ್, ಕಿರಣ್, ದಿಲೀಪ್, ಶ್ರೀನಿವಾಸ್, ಮಾಲಿನಿ, ಭಾಗ್ಯ, ಮಹೇಂದ್ರ, ರವಿಗೌಡ್ರು, ವರಕೂಡು ಕೃಷ್ಣಗೌಡರು, ಮನುಗೌಡ್ರು, ಅನುರಾಜ್, ಗೌತಮ್, ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳು ಉಪಸ್ಥಿತರಿದ್ದರು.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಭ್ರಷ್ಟ ಅಧಿಕಾರಿಗಳಿಗೆ, ಸಂವಿಧಾನ ವಿರೋಧಿ ಅಧಿಕಾರಿಗಳಿಗೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಅಮಾನತುಗೊಳಿಸಿ, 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 ಅಮಾನತುಗೊಳಿಸಿ. ಮೈಸೂರು ಜಿಲ್ಲೆಯ 32 ಗ್ರಾಮ ಪಂಚಾಯಿತಿಗಳಲ್ಲಿ ಅಮೃತ್ ಗ್ರಾಮ ಪಂಚಾಯಿತಿ ಯೋಜನೆಯಡಿ ಪ್ರತಿ ಪಂಚಾಯಿತಿಗೂ 24,75,000 ಒಂದು ಸರ್ಕಾರದಿಂದ ಹಣ ಬಿಡುಗಡೆ ಆಗಿದೆ. ಈ ಹಣ ಬಿಡುಗಡೆ ಈ ಟೆಂಡರ್ನಲ್ಲಿ ಭಾಳ ಅಕ್ರಮ ನಡೆದಿರೋದು ಭಾಳ ದಾಖಲೆ ಸಮೇತ ಪ್ರೂವ್ ಆಗಿದೆ. ಒಂದು ಪಂಚಾಯಿತಿಗಳಲ್ಲಿ ಅಮೃತ್ ಗ್ರಾಮ ಪಂಚಾಯತಿ ಯೋಜನೆ ಅಡಿ ಅಂತಂದರೆ ಹಣ ಬಿಡುಗಡೆ ಆಗಿರೋದು ಮಕ್ಕಳ ಶಾಲಾ ವಿದ್ಯಾಭ್ಯಾಸಕ್ಕಾಗಿ, ಒಂದು ಅಂಗನವಾಡಿ ಸಾಮಗ್ರಿಗಳಿಗೆ, ಶಾಲಾ ಶಿಕ್ಷಣ ಸಾಮಗ್ರಿಗಳಿಗೆ, ಈ ವಿಚಾರಗಳನ್ನು ಇಟ್ಕೊಂಡು ಬೀದಿ ದೀಪಗಳಿಗೆ ಈ ವಿಚಾರಗಳನ್ನ ಇಟ್ಕೊಂಡು ಸರ್ಕಾರ ಅನುದಾನವನ್ನು ಬಿಡುಗಡೆ ಮಾಡಿದೆ. ಈ ಅನುದಾನ ಬಿಡುಗಡೆಯಲ್ಲಿ ಒಂದೇ ಏಜೆನ್ಸಿಗೆ ಅನುಕೂಲ ಆಗುವಂಥ ರೀತಿ ಈ ಟೆಂಡರ್ ಪ್ರಕ್ರಿಯೆ ನಡೆಸಿದ್ದಾರೆ. ಅದು ಅನಾಧಿಕೃತವಾಗಿ ಯಾವುದೇ ನೀತಿ ನಿಯಮವನ್ನು ಅನುಸರಿಸದೆ ಈ ಅಕ್ರಮಗಳಲ್ಲಿ 32 ಗ್ರಾಮ ಪಂಚಾಯತಿ ಎಲ್ಲ PDOಗಳು, ಕಾರ್ಯದರ್ಶಿಗಳು ಎಲ್ಲರೂ ಸಹ ಇದಕ್ಕೆ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಉದಾಹರಣೆ ಕೊಡೋದಾದರೆ, ಒಂದು ಉದಾಹರಣೆ, ಒಂದು ವಾಲಿಬಾಲು ಒಂದು ಪಂಚಾಯತಿಗೆ ಒಂದೇ ಏಜೆನ್ಸಿಯವರು 3400 ರೂಪಾಯಿ, 3500 ರೂಪಾಯಿ ಚಿಲ್ಲರೆ ಕೊಡ್ತಾರೆ. ಅದೇ ವಾಲಿಬಾಲನ್ನು ಇನ್ನೊಂದು ಪಂಚಾಯತ್, ಅದೇ ಏಜೆನ್ಸಿಯವರು ಇನ್ನೊಂದು ಪಂಚಾಯತಿಗೆ 8000 ರೂಪಾಯಿ ಕೊಡ್ತಾರೆ. ಅದೇ ರೀತಿ ಒಂದು ಬುಕ್ ಕಿಟ್ಟನ್ನು 16,000 ರೂಪಾಯಿಗೆ ಒಂದು ಬುಕ್ ಕಿಟ್ಟನ್ನು ಅದೇ ಏಜೆನ್ಸಿ ಕೊಡ್ತಾರೆ ಒಂದು ಪಂಚಾಯತಿಗೆ. ಅದೇ ಕಿಟ್ಟನ್ನು ಇನ್ನೊಂದು ಪಂಚಾಯತಿಗೆ 44,000 ರೂಪಾಯಿಗೆ ಕೊಡ್ತಾರೆ. ಈ ರೀತಿ ದಾಖಲೆ ಸಮೇತ PDOಗಳ ಮೇಲೆ COಗೆ ಮನವಿ ಕೊಟ್ಟರು, ದಾಖಲೆ ಸಮೇತ ದೂರನ್ನು ಕೊಟ್ಟರು, ಇದುವರೆಗೂ ಸಹ PDOಗಳ ಮೇಲಾಗಲಿ ಕಾರ್ಯದರ್ಶಿಗಳ ಮೇಲಾಗಲಿ ಯಾವುದೇ ರೀತಿಯ ಒಂದು ಕ್ರಮವನ್ನು ತೆಗೆದುಕೊಂಡಿಲ್ಲ. ಇದು ಭಾಳ ಇವರು ಸಹ ನಮಗೆ ಈಗೇನು ಅನ್ನಿಸ್ತಾ ಇದೆ, ಇವ್ರ ಮೇಲ್ಮಟ್ಟದ ಅಧಿಕಾರಿಗಳು ಇದಕ್ಕೆ ಶಾಮೀಲಾಗಿದ್ದಾರಾ ಅನ್ನೋದು ಸಂಶಯ ಮೂಡ್ತಾ ಇದೆ. ದಯಮಾಡಿ ಇದು ಯಾರು ಈ ಅಕ್ರಮದಲ್ಲಿ, ಈ ಅಕ್ರಮ ಈ ಟೆಂಡರ್ ಖರೀದಿಯಲ್ಲಿ ಭಾಗಿಯಾಗಿದ್ದಾರೆ ಅವರನ್ನು ಕೂಡಲೇ ಅವರ ಕೆಲಸದಿಂದ ಅಮಾನತುಗೊಳಿಸ್ಬೇಕು. ಮತ್ತು ಅಮಾನತುಗೊಳಿಸಾದ ಮೇಲೆ ಆಮೇಲೆ ಸರ್ಕಾರದಿಂದ ತನಿಖೆಗೆ ಆದೇಶವನ್ನು ಮಾಡಬೇಕು ಅನ್ನೋದು ಕನ್ನಡಾಂಬೆ ರಕ್ಷಣಾ ವೇದಿಕೆ ಆಗ್ರಹ. ಇದು ದಿನ ದಿನ ಈ ಪಂಚಾಯಿತಿಗಳ ಮಟ್ಟದಲ್ಲೇ ಈ ರೀತಿ ಆದರೆ ರಾಜ್ಯವ್ಯಾಪ್ತಿ ಇನ್ನೆಷ್ಟರ ಮಟ್ಟಿಗೆ ಹಗರಣಗಳು ನಡೀತಾ ಇದೆ, ನೀವು ಭ್ರಷ್ಟರಿಗೆ ಸಹಕಾರವನ್ನು ಕೊಡ್ತಾ ಇದ್ದೀರಿ ಅನ್ನೋದು ನೇರ ಪ್ರಶ್ನೆ. ನಾವು ಇನ್ನು ಒಂದು ವಾರ 15 ದಿನದ ಒಳಗಡೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಇವಾಗ ಮನವಿ ಕೊಡ್ತಾ ಇದ್ವಿ, ಒಂದು ಕಾಲಾವಧಿ ಗಡುವನ್ನು ಕೊಡ್ತೀವಿ. ಅಷ್ಟರ ಒಳಗಡೆ ಇವರ ವಿರುದ್ಧ ಕ್ರಮವನ್ನು ತೆಗೆದುಕೊಂಡಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ DC ಕಚೇರಿಗೂ ಮುತ್ತಿಗೆ ಹಾಕ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಆದಂಥ ಜಿಲ್ಲೆಯಲ್ಲಿ ಅವರು ಬಂದರೂ ಸಹ ಅವ್ರಿಗೂ ಸಹ ಒಂದು ಕಪ್ಪು ಬಟ್ಟವನ್ನು ತೋರಿಸುವ ಮುಖೇನ ಇದು ಕ್ರಮ ತೆಗೆದುಕೊಂಡಿಲ್ಲ ಅಂತಂದರೆ ಅವ್ರ ಕಾರಿಗೂ ಮುತ್ತಿಗೆ ಆಗುವಂಥ ಕೆಲಸವನ್ನು ಕನ್ನಡಾಂಬೆ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಖಂಡಿತವಾಗ್ಲೂ ಇದಕ್ಕೆ ನ್ಯಾಯ ಸಿಗೋ ಅಂಟ್ಲು ಹೋರಾಟವನ್ನು ಮಾಡ್ತೇವೆ ಅಂತ ನೇರವಾಗಿ ಒಂದು ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಮೈಸೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ 32 ಗ್ರಾಮ ಪಂಚಾಯತಿ, ಅಮೃತ ಗ್ರಾಮ ಪಂಚಾಯತಿಗಳಲ್ಲಿ ಆಯ್ಕೆಯಾದಂಥದಕ್ಕೆ ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ಸಮಗ್ರವಾಗಿ KTTP ನಿಯಮನ ಉಲ್ಲಂಘನೆ ಮಾಡಿ ಈ ಟೆಂಡರ್ ಮಾಡಿದ್ದಾರೆ. ಇದ್ರ ಸಂಬಂಧ ಸಮಗ್ರ ದಾಖಲೆಗಳನ್ನು ಜಿಲ್ಲಾ ಪಂಚಾಯತ್ ಸಿಇಒಗೆ ಒಂದು ವರ್ಷದಿಂದ ಕೊಟ್ಟರು, ಯಾವುದೇ ಕ್ರಮ ತಗೊಂಡಿಲ್ಲ. ಅದರಿಂದ ಈ ಕೂಡಲೇ ಕ್ರಮ ತಗೊಳ್ಳಿ ಅಂತೇಳಿ ಆಗ್ರಹಿಸ್ತಾ ಇದ್ದೀನಿ.